26ನೇ ತಾರೀಕು 1950 ಜನವರಿ 26ನೇ ತಾರೀಕು ನಮ್ಮ ದೇಶಕ್ಕೆ ಸಂವಿಧಾನ ಜಾರಿ ಬರ್ತದೆ. ಆ ಸಂವಿಧಾನ ಜಾರಿ ಬಂದಂಥ ಸಂದರ್ಭದಲ್ಲಿ ನಾವು ವೈರುಧ್ಯತೆ ಇರ್ತಕ್ಕಂಥ ಸಮಾಜಕ್ಕೆ ಕಾಲಿಡ್ತಾ ಇದ್ದೇವೆ. ವೈರುಧ್ಯತೆ ಇರ್ತಕ್ಕಂಥ ಸಮಾಜಕ್ಕೆ ಕಾಲಿಡ್ತಾ ಇದ್ದೇವೆ. ವೈರುಧ್ಯತೆ ಏನು? ಸಾಮಾಜಿಕ ಅಸಮಾನತೆ, ಬಡವರು ಶ್ರೀಮಂತರು, ಮೇಲ್ಜಾತಿ ಕೀಳಜಾತಿ, ವಿದ್ಯಾವಂತರು ಅವಿದ್ಯಾವಂತರು ಇರ್ತಕ್ಕಂಥ ಸಮಾಜಕ್ಕೆ ಕಾಲಿಡ್ತಾ ಇದ್ದೀವಿ. ಅದಕ್ಕೋಸ್ಕರನೇ ವೈರುಧ್ಯತೆ ಇರ್ತಕ್ಕಂಥ ಸಮಾಜಕ್ಕೆ ಕಾಲಿಡ್ತಾ ಇದ್ದೀವಿ. ಇಂಥ ವೈರುಧ್ಯತೆ ಇರ್ತಕ್ಕಂಥ ಸಮಾಜ ಸರ್ವ ಬದಲಾವಣೆ ಆಗಬೇಕಾದ್ರೆ ನಾವು ಮೊದಲು ಮನುಷ್ಯರಾಗಿ ಇರಬೇಕು. ಸಮಾಜದ ಸಮಸ್ಯೆಗಳಿಗೆ ಸ್ಪಂದಿಸ್ತಕ್ಕಂಥ ರೀತಿಯಲ್ಲಿ ಇರಬೇಕು. ಈಗ ಸ್ವಾಮೀಜಿಯವರು ಧರ್ಮ ಪ್ರಚಾರವನ್ನು ಮಾಡ್ತಾರೆ, ಶಿಕ್ಷಣ ಕೊಡ್ತಾರೆ, ಆಮೇಲೆ ಆರೋಗ್ಯನೂ ಮಾಡ್ತಾರೆ. ಈಗ ಸುತ್ತೂರು ಮಠ ಇದೆಯಲ್ಲ, ಸುತ್ತೂರು ಮಠದಲ್ಲಿ ಶಿಕ್ಷಣ ಅದು ವಿಶೇಷವಾಗಿ ಗ್ರಾಮೀಣ ಜನರಿಗೆ ಶಿಕ್ಷಣ ಸಿಗ್ತಕ್ಕಂಥದ್ದು, ಆರೋಗ್ಯ ಸಿಗ್ತಕ್ಕಂಥದ್ದು, ಹಾಸ್ಟೆಲ್ಗಳು ಸಿಗ್ತಕ್ಕಂಥದ್ದು. ಈ ದಾಸೋಹ ಅನ್ನೋದು ಇದೆಯಲ್ಲ, ಮನುಷ್ಯನ ಕಷ್ಟಗಳಿಗೆ ಸುಖಗಳಿಗೆ ಸ್ಪಂದಿಸ್ತಕ್ಕಂಥದ್ದೇ ದಾಸೋಹ. ದಾಸೋಹ ಅಂದ್ರೇನು? ಮನುಷ್ಯನ ಕಷ್ಟ ಸುಖಗಳಿಗೆ ಸ್ಪಂದಿಸಕ್ಕಂಥದ್ದೇ ದಾಸೋಹ. ಅದಕ್ಕೆ ಜವರೇಗೌಡರು ಒಂದು ಮಾತನ್ನು ಹೇಳ್ತಾ ಇದ್ರು, ದೇಜಗೌ ಒಂದು ಮಾತು ಹೇಳ್ತಾ ಇದ್ರು. ಏನಪ್ಪ ಅಂತಂದ್ರೆ, ಕಾಯಕ ದಾಸೋಹ ಎರಡು ಮಂತ್ರಗಳನ್ನು ಬಸವಣ್ಣ ಹೇಳ್ಕೊಟ್ಟಿದ್ರಲ್ಲ, ಎರಡು ಮೌಲ್ಯಗಳನ್ನು ಬಸವಣ್ಣವರು ಹೇಳಿದರು. ಕಾಯಕ ಅಂದ್ರೆ ಏನಪ್ಪ ಅಂತಂದ್ರೆ ಪ್ರೊಡಕ್ಷನ್. ಜವರೇಗೌಡರು ಹೇಳಿರ್ತಕ್ಕಂಥದ್ದು ಇದು ನನ್ನ ಭಾಷೆ ಇಲ್ಲ, ಜವರೇಗೌಡರು ಹೇಳಿರ್ತಕ್ಕಂಥದ್ದು ಕಾಯಕ ಅಂದ್ರೆ ಪ್ರೊಡಕ್ಷನ್, ದಾಸೋಹ ಅಂತಂದ್ರೆ ಡಿಸ್ಟ್ರಿಬ್ಯೂಷನ್. ದಾಸೋಹ ಅಂತಂದ್ರೆ ಡಿಸ್ಟ್ರಿಬ್ಯೂಷನ್, ಕಾಯಕ ಅಂತಂದ್ರೆ ಪ್ರೊಡಕ್ಷನ್. ಪ್ರತಿಯೊಬ್ಬ ಮನುಷ್ಯನೂ ಕೂಡ ಹುಟ್ಟಿದ ಮೇಲೆ ಪ್ರೊಡಕ್ಟಿವಿಟಿನಲ್ಲಿ ಭಾಗವಹಿಸಬೇಕು. ಇನ್ನೊಬ್ರು ಉತ್ಪಾದನೆ ಮಾಡಿದದನ್ನ ನಾನು ಮಜಾ ಮಾಡ್ತಕ್ಕಂಥದ್ದು ಇದೆಯಲ್ಲ, ಈ ವ್ಯವಸ್ಥೆ ಹೋಗ್ಬೇಕು.
ಪ್ರೊಡ್ಯೂಸ್ ಮಾಡೋರು ಯಾರೋ, ನಾನು ಅದನ್ನು ಮಜಾ ಮಾಡ್ಕೊಂಡಿರೋದು. ಈ ವ್ಯವಸ್ಥೆ ಹೋಗ್ಬೇಕು ಅಂತಕ್ಕಂಥದ್ದನ್ನೇ ಮಾಡೋರು. ಅದಕ್ಕೋಸ್ಕರ ನಾವು ಉತ್ಪಾದನಾ ಪ್ರಕ್ರಿಯೆಯಲ್ಲಿ ಎಲ್ಲರೂ ಕೂಡ ಭಾಗವಹಿಸಬೇಕು. ಉತ್ಪಾದನೆ ಆಗಿ ಬಂದಂಥ ಅದನ್ನು ಎಲ್ಲರೂ ಕೂಡ ಅನುಭವಿಸ್ಬೇಕು. ಇದೇ ಪ್ರೊಡಕ್ಷನ್ ಅಂಡ್ ಡಿಸ್ಟ್ರಿಬ್ಯೂಷನ್. ಇದನ್ನ ಪ್ರತಿಯೊಬ್ಬರು ಕೂಡ ಅರ್ಥ ಮಾಡ್ಕೋಬೇಕಾಗ್ತದೆ. ಇನ್ನೊಬ್ಬ ಬೆವರು ಸುರಿಸಲಿ, ನಾನು ಅದಕ್ಕೆ ಅನ್ನಭಾಗ್ಯ ಕಾರ್ಯಕ್ರಮ ಒಂದ್ಸಾರಿ ಮಾಡಿದಾಗ ವಿಧಾನಸಭೆಯಲ್ಲಿ ಒಬ್ಬರ ಮಾನ್ಯ ಸದಸ್ಯರು ಕೇಳಿದ್ರು, ಈಗ ಅವ್ರು ಬದುಕಿಲ್ಲ, ಕೇಳಿದ್ರು, ನೀವು ಅನ್ನಭಾಗ್ಯ ಕಾರ್ಯಕ್ರಮ ಮಾಡಿ ಜನರನ್ನೆಲ್ಲ ಸೋಮಾರಿಗಳನ್ನು ಮಾಡಿಬಿಟ್ಟಿದ್ದೀರಿ, ಈ ಕೆಲಸಕ್ಕೆ ಸಿಗಲ್ಲ ನಮಗೆ ಅಂತ ಹೇಳಿದ್ರು. ನಾನು ಹೇಳಿದೆ, ನೋಡಪ್ಪ, ನೀನು ವ್ಯವಸಾಯ ಮಾಡಿದ್ಯಾ ಇಲ್ವೋ ಗೊತ್ತಿಲ್ಲ, ಪ್ರೊಡ್ಯೂಸ್ ಮಾಡ್ತೀಯ ಇಲ್ವೋ ಅಂತ ಗೊತ್ತಿಲ್ಲ ನನಗೆ, ಆದರೆ ನೀನು ವ್ಯವಸಾಯ ಮಾಡದೆ ಹೋಗಿದ್ರೆ, ಪ್ರೊಡ್ಯೂಸ್ ಮಾಡದೆ ಹೋದರೆ, ಪ್ರೊಡಕ್ಷನ್ ಆಕ್ಟಿವಿಟೀಸ್ನಲ್ಲಿ ಭಾಗವಹಿಸದೇ ಇದ್ದರೆ, ನೀನು ಪ್ರೊಡಕ್ಟಿವಿಟಿನಲ್ಲಿ ಭಾಗವಹಿಸು. ಅವರೆಲ್ಲ ಪಾಪ ಬೇದು ಗೇದು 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 ಸಾಕಾಗ್ಬಿಟ್ಟು ಬೆನ್ನೆಲ್ಲ ಬಗ್ಗೋಗ್ಬಿಟ್ಟಿದೆ, ಅವರು ಒಂದಷ್ಟು ವಿಶ್ರಾಂತಿ ತಗೊಳ್ಳಿ ಅಂತ ಹೇಳುತ್ತೆ. ಅದರಿಂದ ಎಲ್ಲರೂ ಶ್ರಮ ಪಡಬೇಕು, ಬಂದಂಥ ಉತ್ಪಾದನೆಯನ್ನು ಎಲ್ಲರೂ ಕೂಡ ಅನುಭವಿಸ್ಬೇಕು. ಇದನ್ನ ಪ್ರತಿಯೊಬ್ಬರು ಕೂಡ ಮಾಡಿದಾಗಲೇ ಸಮ ಸಮಾಜವನ್ನು ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಅದಕ್ಕೆ ಅಂಬೇಡ್ಕರ್ ಅವರು ಒಂದು ಮಾತನ್ನ ಏನು ಹೇಳ್ತಾರೆ ಅಂತಂದ್ರೆ, ಅಸಮಾನತೆ ಹೋಗ್ಬೇಕಾದ್ರೆ ಎಲ್ರಿಗೂ ಆರ್ಥಿಕ ಸಾಮಾಜಿಕ ಶಕ್ತಿ ಬರಬೇಕು. ಈ ಶಕ್ತಿ ಬರದೇ ಹೋದರೆ ನಮ್ಮ ಸ್ವಾತಂತ್ರ್ಯ ಬಂದದ್ದು ಯಶಸ್ಸಾಗಲ್ಲ. ಸ್ವಾತಂತ್ರ್ಯ ಬಂದದ್ದು ಯಶಸ್ಸಾಗಬೇಕಾದ್ರೆ ಎಲ್ರಿಗೂ ಸಾಮಾಜಿಕ ಆರ್ಥಿಕ ಶಕ್ತಿ ಬರಬೇಕು, ಅಸಮಾನತೆ ಹೋಗ್ಬೇಕು, ಅಸಮಾನತೆ ಹೋಗ್ಬೇಕು. ಎಲ್ಲಿವರೆಗೆ ಅಸಮಾನತೆ ಹೋಗಲ್ಲ, ಅಸಮಾನತೆಯಿಂದ ಯಾರು ನರಳ್ತಾ ಇದ್ದಾರೆ ಇನ್ನುವೇ ಸಮಾಜದಲ್ಲಿ, ಅವರು ಸ್ವಾತಂತ್ರ್ಯದ ಸೌಧ ಇದೆಯಲ್ಲ, ಪ್ರಜಾಪ್ರಭುತ್ವದ ಸೌಧ ಇದೆಯಲ್ಲ, ಆ ಸೌಧನೇ ಧ್ವಂಸ ಮಾಡ್ತಾರೆ ಅಂತಕ್ಕಂಥ ಎಚ್ಚರಿಕೆಯನ್ನು ಕೊಟ್ಟಿದ್ದು. ಇದನ್ನು ಹೇಳಿ ಎಷ್ಟು ವರ್ಷ ಆಯಿತು? 1949 ನವೆಂಬರ್ 25. ಗೊತ್ತಾಯ್ತಾ ಮಲ್ಲಾಜಮ್ಮ?
1949 ನವೆಂಬರ್ 25ನೇ ತಾರೀಕು. ನಮ್ಮ ಸ್ವಾತಂತ್ರ್ಯ, ಇದರ ಪ್ರಜಾಪ್ರಭುತ್ವದ ಸೌಧ ಗಟ್ಟಿಯಾಗಿ ಉಳಿಬೇಕು ಅಂತ ಅನ್ನೋದಾದ್ರೆ ಯಾರು ಕೂಡ ಅಸಮಾನತೆಯಿಂದ ನರಳಬಾರದು, ಈ ಅಸಮಾನತೆ ಹೋಗ್ಬೇಕು ಅಂತಕ್ಕಂಥ ಮಾತುಗಳನ್ನ ಅವತ್ತೇ 75 ವರ್ಷಗಳ ಹಿಂದೆ, 76 ವರ್ಷ ಆಯ್ತಾ ಬಂತು ಇನ್ನೇನು ಈಗ 76 ವರ್ಷ, ಅವತ್ತೇ ಎಚ್ಚರಿಕೆ ನೀಡಿದ್ರು. ಸಂವಿಧಾನ ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿನಲ್ಲಿ ಭಾಷಣ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರದು ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿನಲ್ಲಿ ಭಾಷಣ, ಕೊನೇ ಭಾಷಣ, ಒಂದಿನ ನಮ್ಮ ಸಂವಿಧಾನ ಅಂಗೀಕಾರ ಆಗೋದಕ್ಕಿಂತ ಮುಂಚಿತವಾಗಿ ಮಾಡಿರ್ತಕ್ಕಂಥದ್ದು. ಸಂವಿಧಾನ ಅಂಗೀಕಾರ ಆದದ್ದು 26 ನವೆಂಬರ್ 1949, ಅದಕ್ಕಿಂತ ಒಂದಿನ ಮುಂಚಿತವಾಗಿ ಭಾಷಣ ಮಾಡಿದರು. ಅದರಿಂದ ನಾವು ಎಲ್ಲ ಈ ಜಯಂತ್ಯೋತ್ಸವಗಳನ್ನು ಮಾಡ್ತಕ್ಕಂಥದ್ದು, ಪೂಜ್ಯರ ಜಯಂತ್ಯೋತ್ಸವಗಳನ್ನು ಮಾಡ್ತಕ್ಕಂಥದ್ದು ಸಮಾಜದಲ್ಲಿ ಸರ್ವ ಜನಾಂಗದ ಶಾಂತಿಯ ತೋಟ ನಿರ್ಮಾಣ ಆಗಬೇಕು ಅಂತಕ್ಕಂಥ ಉದ್ದೇಶದಿಂದ ಸರ್ವ ಜನಾಂಗದ ಶಾಂತಿಯ ತೋಟ ಆಗಬೇಕು, ಅದನ್ನೇ ಕುವೆಂಪು ಅವರು ಪ್ರತಿಪಾದನೆ ಮಾಡಿದ್ರು. ಅದನ್ನ ನಾವೆಲ್ಲರೂ ಕೂಡ ಮಾಡತಕ್ಕಂಥ ಪ್ರಯತ್ನವನ್ನು ಮಾಡೋಣ ಅಂತ ಹೇಳ್ತಾ ಇದನ್ನು ಅತ್ಯಂತ ಸಂತೋಷದಿಂದ ನನ್ನ ಮುಕ್ತಾಯ ಭಾಷಣವನ್ನು ಮಾಡಿದ್ದೇನೆ ಅಂತಕ್ಕಂಥ ಮಾತುಗಳನ್ನು ಹೇಳಿ ನಿಮ್ಮೆಲ್ಲರಿಗೂ ನಮಸ್ಕಾರ ಮಾಡಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಸಂವಿಧಾನ.